ನಮಸ್ಕಾರ, ಈ ನಿಮ್ಮ shukradeshe news update channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.
ಸಮಾಜದ ಮುಖಂಡರುಗಳೇ, ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಏನಿವತ್ತು ನಮ್ಮ ಆದಿಜಾಂಬ ಅಭಿವೃದ್ಧಿ ನಿಗಮದ ನೂತನ ಅಧ್ಯಕ್ಷರಾದಂಥ ಶ್ರೀಯುತ GS Manjunath ಅವರಿಗೆ ಮತ್ತು ಚರ್ಮ ಕೈಗಾರಿಕೆ ಅಭಿವೃದ್ಧಿ ನಿಗಮದ ನೂತನ ಅಧ್ಯಕ್ಷರಾದಂಥ ಮುಂಡ್ರಿಗಿ ನಾಗರಾಜ್ ಅವರಿಗೆ ನಮ್ಮ ತಾಲೂಕು ಸಮಾಜದ ವತಿಯಿಂದ ಅಭಿನಂದನಾ ಸಮಾರಂಭ ಏರ್ಪಡಿಸ್ಬೇಕಂತೇಳಿ ನಾವು ನೀವು ಈಗಾಗಲೇ 3-4 ಬಾರಿ ಚರ್ಚೆ ಮಾಡಿ ದಿನಾಂಕ 7, 9 ಕೊಟ್ಟಿದ್ರು ಈ ಹಿಂದೆ. ಅದನ್ನು ಕೂಡ ಇವತ್ತು ಟೈಮ್ ಸಾಕಾಗಲ್ಲ ಅಂತೇಳಿ ಪುನಃ ಸಂಪರ್ಕ ಮಾಡಿದಾಗ 9/14 ಶನಿವಾರಕ್ಕೆ ನಮಗೆ ಡೇಟನ್ನು ಕೊಟ್ಟಿದ್ದರು. ನಿನ್ನೆ ಒಂದು ಸಭೆಯಲ್ಲಿ ಅಂತಿಮ ಘಟ್ಟಕ್ಕೆ ನಾವು ತಲುಪಿದ್ವಿ. ನಮಗೆ ಇನ್ನು ಕೇವಲ 3-4 ದಿವಸ ಸಮಯಾವಕಾಶ ಇರೋದ್ರಿಂದ ನಾವು ನಮ್ಮ ಸಮಾಜದ ಮಂತ್ರಿಗಳನ್ನು, ನಮ್ಮ ಸಮಾಜದ ಲೋಕಸಭಾ ಸದಸ್ಯರುಗಳನ್ನು, ನಮ್ಮ ಸಮಾಜದ ಜಿಲ್ಲಾ ಮಟ್ಟದ ನಾಯಕರನ್ನು ನಾವು ಈ 3 ದಿವಸದಲ್ಲಿ ಅವರನ್ನು ಭೇಟಿ ಮಾಡಲಿಕ್ಕೆ ಸಾಧ್ಯವ ಅಂತಕ್ಕಂಥದ್ದನ್ನು ಮನಗಂಡು, ಅದರ ಜೊತೆಗೆ ಈ ತಾಲೂಕಿನಲ್ಲಿ ನಮ್ಮ ಸಮಾಜವನ್ನು ಆ ಒಂದು ಕಾರ್ಯಕ್ರಮಕ್ಕೆ ನಾವು ಬರಮಾಡಿಕೊಳ್ಳಲಿಕ್ಕೆ ಈ 3-4 ದಿವಸದಲ್ಲಿ ಸಾಧ್ಯವಾಗುತ್ತಾ ಅಂತಕ್ಕಂಥ ಚಿಂತನೆಗಳನ್ನು ಮಾಡಿದಾಗ ಕೆಲವರ ಅಭಿಪ್ರಾಯಗಳು ಈ 4 ದಿವಸದಲ್ಲಿ ನಾವು ಟೈಮನ್ನು ಸರಿದೂಗ್ಸೋಕ್ಕಾಗಲ್ಲ, ಆ ಮಧ್ಯದಲ್ಲಿ ಗಣೇಶನ ವಿಸರ್ಜನೆ ಕಾರ್ಯಕ್ರಮಗಳಿರ್ತವೆ, ಹಳ್ಳಿಗಳಲ್ಲೂ ಕೂಡ ಗಣೇಶನ ವಿಸರ್ಜನೆ ಕಾರ್ಯಕ್ರಮಗಳಿರ್ತವೆ. ಹಾಗಾಗಿ ನಾವು ಜನರನ್ನು ಸ್ಪಂದಿಸಿ ಕರ್ತಕೊಂಬರ್ತದ್ದು ಸ್ವಲ್ಪ ಸಮಸ್ಯೆ ಉಂಟಾಗ್ತದೆ. ಹಾಗಾಗಿ 14ನೇ ತಾರೀಕು ಏನು ಕಾರ್ಯಕ್ರಮ ನಾವು ಅಂದ್ಕೊಂಡಿದ್ವಿ, ಆ ಕಾರ್ಯಕ್ರಮವನ್ನು ಸದ್ಯದಲ್ಲಿ ನಾವು ಮುಂದೂಡಿ ಮಂಜುನಾಥ್ ಮತ್ತು ಮುಂಡ್ರಿಗಿ ನಾಗರಾಜನ ಮತ್ತೊಮ್ಮೆ ಸಂಪರ್ಕಿಸಿ ಮುಂದಿನ ಒಂದು ದಿನಾಂಕವನ್ನು ಅವರಿಂದ ತೆಗೆದುಕೊಂಡು ನಾವು ಕಾಲಾವಕಾಶ ಪಡ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಬೇಕಂತ ಚಿಂತನೆಗಳು ಮತ್ತು ಆಲೋಚನೆಗಳು, ಸಲಹೆಗಳು ಬಂದವು. ಹಾಗಾಗಿ ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ತಮ್ಮಲ್ಲಿ ಭಿನ್ನವಿಸ್ಕೊಳ್ತಾ ಇದ್ದೀನಿ. ಏನು 14ನೇ ತಾರೀಕು ಕಾರ್ಯಕ್ರಮ ಇತ್ತು, ಇದನ್ನು ನಾನು ಸಮಾಜದ ಅಧ್ಯಕ್ಷನಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈ ಕಾರ್ಯಕ್ರಮವನ್ನ 14ನೇ ತಾರೀಕು ಏನು ಇವತ್ತು ಇಟ್ಕೊಂಡಿದ್ದೀವಿ, ಅದನ್ನ ಮುಂದೂಡಿದ್ದೀನಿ ಅಂತಕ್ಕಂಥ ಮಾತನ್ನ ಪತ್ರಿಕಾಗೋಷ್ಠಿ ತಿಳಿಸ್ತೇನೆ. ಮುಂದಿನ ದಿನಾಂಕ ನಿಗದಿ ಆದಮೇಲೆ ಮತ್ತೆ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದ್ಬಿಟ್ಟು ನಾವು ಪ್ರತಿಯೊಂದು ನಮ್ಮ ತಾಲೂಕಿನಲ್ಲಿ ಎಲ್ಲ ಹಳ್ಳಿಗಳನ್ನು ಭೇಟಿ ಮಾಡಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ನಾನು ನೀವೆಲ್ಲರೂ ಸೇರಿ ಪ್ರಯತ್ನ ಮಾಡೋಣ ಅಂತ ಹೇಳಿ, ಇವತ್ತು ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನಾನು ಸಮಾಜ ಪರವಾಗಿ ಧನ್ಯವಾದಗಳನ್ನು ಹೇಳಿ, ದಿನಾಂಕವನ್ನು ನಾವು ಮುಂದೂಡಿದ್ದೀವಿ ಅಂತಕ್ಕಂಥ ಮಾತನ್ನು ತಾವು ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡ್ಬೇಕಂತೇಳಿ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ.